ಕನ್ನಡ ಹಾಸ್ಯರತ್ನರಾಗಿ ಪ್ರಖ್ಯಾತಿ ಹೊಂದಿ ಜನಮನ ಗೆದ್ದಿರುವ, ನಗಿಸುವ ಸರದಾರ ಎಂದೇ ಗುರುತಿಸಲ್ಪಡುವ ಶ್ರೀ ಗಂಗಾವತಿ ಪ್ರಾಣೇಶ್ ಇವರು ಹಾಸ್ಯ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗದೆ ಅನೇಕ ಪುಸ್ತಕಗಳನ್ನು ರಚಿಸಿ ಉತ್ತಮ ಲೇಖಕರೆನಿಸಿಕೊಂಡಿದ್ದಾರೆ. ನಗಿಸುವವನ ನೋವುಗಳು ಮತ್ತು ಅನಿಸಿದ್ದು ಅನುಭವಿಸಿದ್ದು ಇವು ಶ್ರೀಯುತರ ಹಲವು ಕೃತಿಗಳಲ್ಲಿ ಹೆಚ್ಚು ಗುರುತಿಸಿಕೊಂಡವು. ನಗೆ ಚಟಾಕಿಗಳನ್ನು ಹಾರಿಸುತ್ತಾ ದೇಶದೆಲ್ಲೆಡೆ ಮಾತ್ರವಲ್ಲದೆ ಅಮೆರಿಕ, ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಸಿಂಗಾಪುರ್ ಸೇರಿದಂತೆ ಒಟ್ಟು 11 ರಾಷ್ಟ್ರಗಳಲ್ಲಿ ವೇದಿಕೆಯನ್ನೇರಿ ಜನರನ್ನು ರಂಜಿಸಿದ ಕೀರ್ತಿ ಇವರಿಗಿದೆ. ಹಾಸ್ಯಗಾರರಾಗಿ, ಉತ್ತಮ ವಾಗ್ಮಿಯಾಗಿ ಮಾತ್ರವಲ್ಲದೆ ಸಂಗೀತ ಕ್ಷೇತ್ರದಲ್ಲಿಯೂ ಮುಖ್ಯವಾಗಿ ತಬಲಾ ಮತ್ತು ಕೊಳಲು ವಾದಕರಾಗಿರುವ ಇವರು ತಮ್ಮ ಛಾಪನ್ನ ವಿಶೇಷವಾಗಿ ಈ ವಲಯದಲ್ಲಿ ಮೂಡಿಸಿದ್ದಾರೆ. ಶ್ರೀ ಗಂಗಾವತಿ ಪ್ರಾಣೇಶ್ ಅವರು ತಮ್ಮ ಸಮಾರೋಪ ನುಡಿಗಳೊಂದಿಗೆ ಇದೀಗ ನಿಮ್ಮ ಮುಂದೆ.
ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಹಿರಿಯರೇ, ಈ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ಅಕ್ಕ ವೀಣಕ್ಕ ಅವರೇ, ಹಾಗೂ ಇಲ್ಲಿ ಯಾವತ್ತೂ ಸೇರಿರ್ತಕ್ಕಂತಹ ಉಡುಪಿಯ ಮಹಾಜನತೆಯೇ, ಇಷ್ಟು ಮೌನವಾಗಿದ್ದಂಥ ಸಭೆಗಳಲ್ಲಿ ನಾನು ಮಾತಾಡಿ ಅಭ್ಯಾಸವೇ ಇಲ್ಲ ನನಗೆ. ಆಮೇಲೆ ಎರಡೇ ರೋ ಇರುವಂಥ ಸಭೆಗಳಲ್ಲೂ ಮಾತಾಡಿದ್ದು ನಾನು ಬಹಳ ಕಡಿಮೆ. ನಮ್ಮಲ್ಲಿ ವಿಶಾಲವಾದ ಬಯಲುಗಳಲ್ಲಿ ಸೇರಿಬಿಡ್ತಾರೆ ಜನ. ಆಮೇಲೆ ಬರೀ ಕೂತವ್ರನ್ನ ನೋಡಿದ್ದು ಇದೇ ಮೊದಲು ಸಭೆ ನಾನು. ನಮ್ಮಲ್ಲಿ ನನ್ನ ಮುಂದೆನೆ ಮಲಗಿದವರಿದ್ದಾರೆ. ಒಂದಿಬ್ಬರು ಭಾಷಣ ಆದ ತಕ್ಷಣ ಪೂರ್ತಿ ಉಳಿದವರು ಮಲಗಿ, ಆಮೇಲೆ ಎಲ್ಲರೂ ಇದೇ ಹಾಯಾಗಿದೆ, ನಾವು ಮಲ್ಕಂಡೇ ಕೇಳ್ತೀವಿ ಅಂದವರು ಇದ್ದಾರೆ. ಒಂದೊಂದು ಲಕ್ಷ, 1.5 ಲಕ್ಷ ಜನ ಸೇರ್ತಾರೆ ಕೊಪ್ಪಳ ಜಾತ್ರೆ, ಗದಗ ಜಾತ್ರೆ ಮತ್ತು ಉತ್ಸವಗಳಲ್ಲಿ. ಅಂತಲ್ಲಿ ಇವತ್ತು ನಾಲ್ಕು ಗೋಡೆಗಳ ಮಧ್ಯೆ ಇಷ್ಟು ಆಸಕ್ತಿಯಿಂದ ಕುಳಿತು ಕೇಳ್ತಾ ಇದ್ದೀರಿ ಅಂದರೆ ನೀವು ಚಪ್ಪಾಳೆ ತಟ್ತಿಲ್ಲ, ನಗ್ತಿಲ್ಲ, ಸ್ವಲ್ಪ ಸ್ವಲ್ಪ ನಗ್ತಿದ್ದೀರಿ. ಉಡುಪಿಗೆ ಇಡೀ ನನ್ನ ಜೀವಮಾನದಲ್ಲಿ, ಅಂದರೆ ನನ್ನ 32 ವರ್ಷಗಳ ಸರ್ವಿಸ್ನಲ್ಲಿ ನಾನು 11 ಬಾರಿ ಬಂದಿದ್ದೇನೆ. ಇದು 12ನೇ ಬಾರಿ. 12 ಬಾರಿಗೂ ಕೂಡ ನಾನು ಜನರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾವ ಊರಲ್ಲೂ ಮಾಡ್ಕೊಳ್ಳೋದಂಥ ರಿಕ್ವೆಸ್ಟ್ ಅಂದರೆ ಇಲ್ಲಿ ಮಾಡ್ಕೋತೀನಿ, ಏನು ನಗ್ರಿ. ಈಗ ಮಹಾಮನೆಯವರು ಕೂಡ ಇವತ್ತು ನನ್ನ ಜೊತೆ ಕೂತಿದ್ದಾರೆ ವೇದಿಕೆ ಮೇಲೆ. ಅವ್ರು ನೀನು ಮಾತಾಡ್ಬಿಟ್ಟು, ಯಾಕಂದ್ರೆ ಫಸ್ಟ್ ಅವರೇ ಮಾತಾಡೋದು, ಜೋಶಿ ಮಾಮನೆ ಆದಮೇಲೆ ಇವರು ಜನರನ್ನ ಉಳಿಸಿದ್ರೆ ನಾನು ಮಾತಾಡೋದು. ಇವತ್ತು ಕೇಳಿದೆ, ನೀನು ಮಾತಾಡ್ಬಿಡು ಮಹಾಮನೆ ಅಂತ. ನನಗೆ ಮಾತಿಲ್ರಿ, ಸುಮ್ಮನೆ ಉತ್ಸವ ಮೂರ್ತಿ ನಾನು ಅಂತ ಹೇಳಿದ್ರು ಅವರು.
ಯಾಕೆ ಇದೆಲ್ಲ ಹೇಳ್ತೀನಂದ್ರೆ, ವೀಣಕ್ಕ ಏನೇ ಹೇಳಿ ಅದನ್ನು ಮಾಡುವಂಥವ್ರು ನಾವು. ಒಂದು 10-12 ವರ್ಷ ಆಯಿತು ನಮ್ಮ ಪರಿಚಯ ಆಗಿ. ನಾನು ಮೂಲತಃ Bannanje Govindacharya ನೋಡಿದ್ದು ನಾನು ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗ. ಗಂಗಾವತಿಯಲ್ಲಿ ರಾಮ ಮಂದಿರ ಅಂತ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಮಂದಿರ ಇದೆ, ಮನೋಹರ ಶ್ರೇಷ್ಠ ಕಟ್ಟಿಸೋದು. ಅವರು ರಾಮನವಮಿಗೆ ಇವ್ರನ್ನ ಕರೆಸ್ತಿದ್ರು 4-4 ದಿವಸ. ಯಾಜ್ಞವಲ್ಕ್ಯ ದೇವಸ್ಥಾನದಲ್ಲಿ ಒಂದು ವಾರ ಮತ್ತು ರಾಮ ಮಂದಿರದಲ್ಲಿ ಒಂದೊಂದು ವಾರ ಉಪನ್ಯಾಸ ಮಾಡೋರು. ಅದು ಎಷ್ಟು ವಿಷಯಗಳು, ಏನು ಅವರು ಯಾವುದೇ ನೋಟ್ಸ್ ನೋಡಿ, ನಾನು ಇಷ್ಟೇ ಮಾತಾಡಬೇಕಾದ್ರೆ ಇಷ್ಟಿಷ್ಟು ನೋಟ್ಸ್ ಮಾಡ್ಕೊತೀವಿ ನಾವು. ಅದೆಂಥ ಬ್ರೇನಪ್ಪ ಅಂತ ಆ ಕಾಲದಲ್ಲಿ ವಿದ್ಯಾರ್ಥಿಗಳಾಗಿದ್ದಾಗಲೇ ನಾವು ಆಶ್ಚರ್ಯ ಪಡ್ತಿದ್ವಿ. ಆಮೇಲೆ ಬೆಂಗಳೂರಿಗೆ ಬಂದಮೇಲೆ ವೀಣಕ್ಕ ಅವ್ರ ಪರಿಚಯ ಆದಮೇಲೆ ಅವ್ರ ಪುಸ್ತಕಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಬನ್ನಂಜೆಯವ್ರ ಪುಸ್ತಕಗಳನ್ನ ನಾನು ಸಂಗ್ರಹಿಸಿದೆ. ಭಾಳ ಕಠಿಣವಾಗಿರ್ತಕ್ಕಂಥ ಶಬ್ದಗಳು, ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯಗಳು, ಪುರಾಣ, ಉಪನಿಷತ್ತು ಎಲ್ಲದರ ಬಗ್ಗೆ ಕಮಾಂಡಿಂಗ್ ಇರ್ತಕ್ಕಂಥ ವ್ಯಕ್ತಿಯ ಲೇಖನ ಅಥವಾ ಭಾಷಣ ಇವುಗಳನ್ನೆಲ್ಲ ನೋಡಿದಾಗ ಇದೇನು ತಲೆನೋ ಅಥವಾ ಕಂಪ್ಯೂಟ್ರಪ್ಪ ಅಂತ, ಕಂಪ್ಯೂಟರ್ನು ಮೀರಿಸುವಂಥ ವ್ಯಕ್ತಿತ್ವ ಮತ್ತು ಬುದ್ಧಿವಂತಿಕೆ ಅವ್ರದ್ದಾಗಿತ್ತು. ಅವ್ರನ್ನ ಹೊಗಳೋ ಎಷ್ಟು ಯೋಗ್ಯತೆ ಕೂಡ ನಮಗಿಲ್ಲ. ಯಾಕಂದರೆ ಪ್ರಚಂಡ ಪ್ರತಿಭೆಗಳು, ದೈತ್ಯ ಪ್ರತಿಭೆ ಅಂತಂತಿರ್ತಾರೆ. ದೈತ್ಯ ಅನ್ನಬಾರ್ದು ಅಂತ ನಾನು ಪ್ರಚಂಡ ಪ್ರತಿಭೆ ಅಂಥವರು. ಬೆಂಗಳೂರಿನ ಒಂದು ಕಾರ್ಯಕ್ರಮದಲ್ಲಿ ನನ್ನ ಮಾತುಗಳನ್ನ ಮುಂದೆ ಕೂತ್ಕೊಂಡು ಕೇಳಿದರು, ನಕ್ಕರು. ಅಲ್ಲಿ ಯಾರು ಹೇಳಿದ್ರು, ಬನ್ನಂಜೆಯವ್ರನ್ನ ನಗಿಸಿದ್ರಿ ನೀವು, ಇನ್ನು ಯಾವ ಊರಿನಲ್ಲಿ ಯಾರನ್ನ ಬೇಕಾದ್ರೂ ನಗಿಸ್ಬೋದು ಅಂತ ಹೇಳಿದ್ರು ನನಗೆ. ಇಂಥ ವ್ಯಕ್ತಿಯ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸ್ತಿರೋದು ನಿಜಕ್ಕೂ ನನ್ನ ಪುಣ್ಯ. ನಾವು ಜೋಶಿ ಮಾಮನಿ ನಮ್ಮದೇ ಒಂದು ತಂಡ ಇದೆ. ನಾವು 3 ಜನ ಹಾಸ್ಯ. ಈಗಾಗಲೇ ಗಣೇಶ ಚೌತಿ 11 ದಿವಸ ಬುಕ್ ಆಗಿದೆ. ನವೆಂಬರ್ನಲ್ಲಿ ತಿಂಗಳಾನುಗಟ್ಟಲೆ ಹೊರಗಡೆ ಇರ್ತೀವಿ ನಾವು. ನಮ್ಮ ಕೊನೆಯ ಮಗಳು, ನಾ ಯಾವಾಗೋ ಮನೆಗೆ ಹೋದಾಗ ಅವ್ರ ಅಮ್ಮನ ಕೇಳಿದ್ಲಂತೆ, ಯಾರಮ್ಮ ಈತ ಯಾವಾಗಾದ್ರೂ ಬರ್ತಿರ್ತಾನಲ್ಲ ಅಂತ. ಅಷ್ಟು ಸುತ್ತಾಡಿದವ್ರು ನಾವು. ಬನ್ನಂಜೆಯವರು ಹಾಗೇ ಇದ್ರು ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ಅವರು ಒಂದೂರಿಂದ ಒಂದು ಊರಿಗೆ ಹೋಗ್ತೀವಿ ನಾವು. ಒಂದು ಊರಿಗೆ ಹೋಗಿ ಮುಗಿದು ಬಂದ್ಮೇಲೆ ಮತ್ತೆ ನಮ್ಮ ಊರಿಗೆ ಹೋಗಿ ವಾಪಸ್ ಬರ್ತೀವಿ, ನಾನು ಮಹಾಮನಿ ಜೋಶಿ ಅವರು. ಆದರೆ ಅವರು ಬಂದರು ಅಂದರೆ 4-4, 5-5 ತಿಂಗಳಗಟ್ಟಲೆ ಹೊರಗಡೆ ಇರ್ತಿದ್ರು. ಅಷ್ಟೊಂದು ಬ್ಯುಸಿ ಇರ್ತಕ್ಕಂಥ ವ್ಯಕ್ತಿತ್ವ ಉಳ್ಳಂಥವ್ರು. ಇವತ್ತಿಗೂ ಕೂಡ ಅವರ ಕ್ಯಾಸೆಟ್ಗಳನ್ನು ಕೇಳುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ವಿಷಯಗಳು ಬೇಕಾದರೆ ನಾವು ಅವ್ರ ಭಾಷಣಗಳನ್ನ ಕೇಳ್ತಾ ಇರ್ತೀವಿ. ಒಂದು ಅಚ್ಯುತದಾಸರು, ಒಂದು ಬನ್ನಂಜೆಯವರು. ಇವರು ಉಪನ್ಯಾಸಕ್ಕೆ ಸುಮ್ಮನೆ ಹೋಗಿ ಕೇಳಿದೆ ಅಂದರೆ ಅವನಿಗೇನೋ ಆಸಕ್ತಿ ಇಲ್ಲ, ಸುಮ್ಮನೆ ಟೈಮ್ ಪಾಸಿಗೆ ಬಂದಾನೆ ಅಂತ. ನಮ್ಮ ಕಡೆ ಅನೇಕ ಜನ ವಿದ್ಯಾರ್ಥಿಗಳು ಬನ್ನಂಜೆಯವರು ಮಾತಾಡ್ತಿರ್ಬೇಕಾದ್ರೆ ನೋಟ್ಬುಕ್ಕು ಪೆನ್ ತಗೊಂಡು ಹೋಗಿರೋರು. ನಾನು ಇವತ್ತಿಗೂ ಆ ಪದ್ಧತಿಯನ್ನು ಪಾಲಿಸ್ತಿದ್ದೀನಿ. ಯಾರೇ ಒಬ್ಬ ವ್ಯಕ್ತಿ ಸಣ್ಣ ಹುಡುಗ ಮಾತಾಡ್ತಿದ್ರು ಅವನು ನಮಗೆ ತಿಳಿದೇ ಇರತಕ್ಕಂಥ ವಿಷಯವನ್ನು ಎಲ್ಲಾದರೂ ಹೇಳ್ತಾನೇನೋ ಅಂಥೇಳಿ ನಾನು ನೋಟ್ಬುಕ್ಕು ಪೆನ್ನನ್ನು ಯಾವಾಗಲೂ ಇಟ್ಟಿರ್ತೀನಿ. ಅದನ್ನು ಬನ್ನಂಜೆಯವರೇ ನನಗೆ ಹೇಳಿದ್ರು ಒಂದು ಸರ್, ರಾಮದೇವ್ರ ಗುಡಿಯಲ್ಲಿ ನೀವು ಪೆನ್ನು ಪೇಪರ್ ತಂದು ಇಟ್ಕೊಂಡು ಬರ್ಕೋಬೇಕು ನೀವು. ನಾನು ತಂದೀವಿ ಸರ್ ಅಂದಾಗ ವೆರಿ ಗುಡ್ ಅಂತ. ಬಹಳ ಅವಾಗ ಇನ್ನೂ ಅವ್ರು ಯಾರು ಅಂತಲೇ ನಮಗೆ ಗೊತ್ತಿರಲಿಲ್ಲ. ಅವರು ಸ್ವಲ್ಪ ಗಡ್ಡ ಬಿಟ್ಟಿರ್ತಿದ್ರು, ಜುಬ್ಬ. ಅದನ್ನ ನೋಡಿ ನಮ್ಮ ಗೆಳೆಯ ಮೊಹಮ್ಮದ್ ರಫಿ ಅನ್ನೋರು, ಏನು ನಮ್ಮ ಜನ ಇವರು ಅಂತ ಕೇಳಿದ್ದ.
ಹಾಂ, ಏ ಅಲ್ಲೋ ಮಾರಾಯ ಆಚಾರಪ್ಪ ಅವರು ಬೊಮ್ಮನಕಾಯಿ ಓ ಅಂತ ಹೇಳಿದ್ದೆ ನಾನು. ಅವರು ನಮ್ಮವರು ಇದ್ದಾಗಿದ್ದಾರೆ, ಇವರು ಮುಸ್ಲಿಂ ಥರ ಕಾಣ್ತಾರೆ, ಅವ್ರು ಕುರಾನ್ ಬಗ್ಗೆ ಕೂಡ ಮಾತಾಡ್ತಾರೆ, ಮಸೀದಿ ಕರ್ಸು ಅಂತ ಹೇಳಿದ್ದೆ ನಾನು ಅವನಿಗೆ. ಹೀಗೆ ಒಂದು ಸರ್ವವಿದ್ಯಾ ಪ್ರಾವೀಣ್ಯತೆ ಅಂತ ಏನು ಹೇಳ್ತಾರೆ ಅದನ್ನ ನಾವು ಕಣ್ಣಾರೆ ಉದಾಹರಣೆಯಾಗಿ ನೋಡಿದ್ದು ಬನ್ನಂಜೆಯವ್ರನ್ನ. ಅಂಥವ್ರ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಕ್ಕೂ ವೀಣಕ್ಕ ನನ್ನನ್ನು ಕರೆದಿದ್ದಾರೆ. ಒಂದು ಅವಕಾಶವನ್ನು, ಒಂದು ಸುವರ್ಣ ಯೋಗವನ್ನು ನಮಗೆ ಕೊಡ್ತಾರೆ. ಎಲ್ಲ ಕಡೆ ಮಾತಾಡೋದಕ್ಕೂ ಇಲ್ಲಿ ಮಾತಾಡೋದಕ್ಕೂ ವ್ಯತ್ಯಾಸ ಇದೆ. ಆಗಲೇ ಭಾರಿ ಚೆನ್ನಾಗಿ ಟಾಂಟ್ ಹೊಡೆದ್ರು, ಈ ಏನು ಫುಲ್ ಇದೆ ರಶ್ ಒಂದು, ಇಲ್ಲ ಇವತ್ತೊಂದು ಹಾಸ್ಯ ಅಲ್ವಾ, ಅದಕ್ಕೆ ಜಾಸ್ತಿ ಜನ ಬಂದಿದ್ದಾರೆ ಅಂತ. ಆಮೇಲೆ ಯಾರು ಹೇಳಿದ್ರು ಇಲ್ಲ ಬೆಳಗ್ಗೆಯಿಂದ ಇಷ್ಟೇ ಇದೆ ಇದು ಅಂತ. ಹೀಗೆ ಬದುಕಿನಲ್ಲಿ ಈ ಭಾಗದ ಕಾರ್ಯಕ್ರಮಗಳಿಗೆ ನಾವು ಬಂದಾಗ ನಮ್ಗೆ ಅನಿಸೋದಷ್ಟೇ, ಬಹಳ ಶಾಂತ ಜನ. ಮಂಗಳೂರು, ಉಡುಪಿ ಒಂದೊಂದು ಊರುಗಳಿಗೆ ನಾನು 80 ಸಾರಿ, 90 ಸಾರಿ, 110 ಸಾರಿ ಹೋಗಿದ್ದೀನಿ ಕೆಲವು ಊರುಗಳಿಗೆ. ಈ ಊರಿಗೆ 12 ಸಾರಿ ಬಂದಿದ್ದೀನಿ ಅಂದರೆ ಅದು ಪವಾಡವೇ, ಹೌದಾ? ಮಂಗಳೂರು ತೀರಾ ನಿಮ್ಗಿಂತ ಹತ್ತ ಅದು ಮಂಗಳೂರು ಭಾರಿ ಸೈಲೆಂಟ್, ಇಲ್ಲಿ ಭಾಳ ದೂರ ಏನಿಲ್ಲ ನಿಮಗೆ. ಉಡುಪಿಲಿ ಇದ್ದಿದ್ರಲ್ಲಿ 12 ಸಾರಿ ಬಂದಿರೋದ್ರಿಂದ ನಡೀರಿ ಈ ಸಾರಿ ಒಂದು ಕೇಳೇ ಬಿಡೋಣ ಅಂತ ಬರೋರು ಇರ್ತಾರೆ ಅನ್ಕೊಂಡಿನಿ ನಾನು. ಮಂಗಳೂರಿಗೆ ಹೋಗೋಕೆ ತೀರಾ ಭಯ. ಮಂಗಳೂರಲ್ಲಿ ಇಷ್ಟು ನಗಲ್ಲ, ಇಷ್ಟು ರೆಸ್ಪಾಂಡ್ ಮಾಡಲ್ಲ. ಬಟ್ ಉಪಚಾರ ಚೆನ್ನಾಗಿರ್ತದೆ, ಒಳ್ಳೆ ಲಾಡ್ಜಲ್ಲಿ ಇಳಿಸ್ತಾರೆ, ಸನ್ಮಾನಗಳಾಗ್ತದೆ, ಎಲ್ಲ ಫೋಟೋ ತೆಗೆಸ್ಕೊತಾರೆ. ಆದರೆ ಅದು ಯಾಕೆ ನಗಲ್ವೋ ನಮಗೆ ತಿಳಿತಾ ಇಲ್ಲ. ನಮ್ಮೂರುಗಳಲ್ಲಿ ಇದು ಯಾವುದನ್ನೂ ಮಾಡಲ್ಲ, ಒಬ್ಬೊಬ್ಬರು ಹತ್ತತ್ತು ಸೆಲ್ಫಿ ತಗೋತಾರೆ. ನಾನು ಅದಕ್ಕೆ 1 ರೂಪಾಯಿ ಒಂದು ಸೆಲ್ಫಿ ನೋಡು ಅಂತ ಹೇಳ್ತೇನೆ ನಾನು. ಮಾಮನಿ ಕಲೆಕ್ಟ್ ಮಾಡ್ತಿರ್ತಾರೆ ಕೆಲವು ಕಡೆ, ಆಯಿತು ಸರ್ ಕೊಡ್ತೀವಿ ಸರ್ ಅಂತ ಕಲೆಕ್ಟ್ ಮಾಡಿದ್ದಾರೆ. ನನಗೆ ಇವತ್ತಿನವರೆಗೂ ಬಂದಿಲ್ಲ, ಅದಕ್ಕೆ ಸಭೆಯಲ್ಲಿ ಹೇಳಿದೆ ನಾನು. ಹೀಗೆ ಬನ್ನಂಜೆಯವ್ರ ಬಗ್ಗೆ ಎಲ್ಲರೂ ಅವ್ರ ವಿದ್ವತ್ತಿನ ಬಗ್ಗೆ ಮಾತಾಡಿದಾಗ ನನ್ನ ಯಾಕೆ ಸೇರಿಸಿದ್ರಿ ಮೇಡಮ್ ಅಂತ ಕೇಳಿದ್ರೆ, ನಾನು ಇಲ್ಲ ನೀವು ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ, ನೀವು ನಮ್ಮ ಅಭಿಮಾನಿಗಳು ಅಂತ ಹೇಳಿದ್ದಾರೆ. ಇಲ್ಲಿ ಬಂದು ನಿಂತೀವಿ, ಏನು ಮಾತಾಡ್ತೀನಿ ನನಗೆ ಗೊತ್ತಿಲ್ಲ. ನಾನು ಸ್ವಲ್ಪ ಓದು ಜಾಸ್ತಿ, ಯಾಕಂದ್ರೆ ಇದಕ್ಕೆ ಓದಬೇಕು, ಯಾಕೆ ಏನು ಯಾವಾಗಲೂ ಅದೇ ಅದೇ ಹೇಳ್ತಾರೆ ಅಂತ. ನಾನು ಕೆಲವು ಹಾಸ್ಯ ಪ್ರಸಂಗ ಹೇಳಬೇಕೋ ಬೇಡೋ ಅಂತ ಕೇಳಿದೆ, ನೀವು ಹಾಸ್ಯ ಮಾಡಬೇಕು ಅಂತ ಅಕ್ಕನೂ ಹೇಳಿದ್ರು, ಅನೇಕ ಜನ ಹೇಳಿದರು. ನಾನು ಓದಿದ್ರಲ್ಲಿ ಶಬ್ದಗಳ ಪಂಚಿನಿಂದ ಹೇಗೆ ನಗಿಸೋದಂತ, ಯಾಕಂದ್ರೆ ಉಡುಪಿ, ಮಂಗಳೂರು, ಭಟ್ಕಳ ಈ ಭಾಗದ ಜನರು ನಗಿಸಿ ಬಂದಿದ್ರೆ ನಮ್ಮ ಕಡೆ ನನಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಓ, ಆ ಕಡೆ ನಗಿಸಿ ಬಂದಿದ್ದೀರಾ, ಪರವಾಗಿಲ್ಲ, ಹಾಗಾದ್ರೆ ನೀವು MAಗೆ ಅಡ್ಮಿಷನ್ ಮಾಡಿಸ್ಬೋದು, M.Ed ಕಟ್ಟಬಹುದು ಅಂತೆಲ್ಲ ಹೇಳ್ತಿರ್ತಾರೆ. ಏನು ಚೆನ್ನ ಮಲ್ಲಿಕಾರ್ಜುನನೇ ಅನ್ನ ಗಂಡನಯ್ಯ ಎಂದಳು ಅಕ್ಕ ಮಹಾದೇವಿ. ಚೆನ್ನ ಮಲ್ಲಿಕಾರ್ಜುನೇ ಎನ್ನ ಗಂಡನಯ್ಯ ಎಂದಳು ಅಕ್ಕ ಮಹಾದೇವಿ. ಚೆನ್ನಾಗಿರುವವರೆಲ್ಲ ನನ್ನ ಗಂಡನಯ್ಯ ಎನ್ನುತ್ತಿದ್ದಾಳೆ ನಮ್ಮ ಮನೆಯ ಮೂದೇವಿ. ನೋಡಿ ಯಾಕೆ ಜೋಡಿಸ್ತಾರೆ ಸಹಿತ. ಹಾಗೆ ಹಿಮಾಲಯದ ತಪ್ಪಲಲ್ಲಿ ಗಿರಿಶಿಖರಗಳ ತಂಪಿನಲ್ಲಿ, ಹಿಮಾಲಯದ ತಪ್ಪಲಲ್ಲಿ ಗಿರಿಶಿಖರಗಳ ತಂಪಿನಲ್ಲಿ ಯೋಗಿಯೊಬ್ಬನಿದ್ದನು. Dash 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 dash. ಮುಂದಿಂದ ನಾವು ಬರಿಬೇಕಾಗಿತ್ತು.
ಏನು ಬರೀದ, ಹಿಮಾಲಯ ತಪ್ಪಲಲ್ಲಿ ಗಿರಿಶಿಖರಗಳ ಮಧ್ಯದಲ್ಲಿ ಯೋಗಿಯೊಬ್ಬನಿದ್ದನು, ಅವನು ಧ್ಯಾನವನ್ನು ಬರೆಯುತ್ತಿದ್ದನು, ಅವನು ತಪಸ್ಸನ್ನು ಮಾಡುತ್ತಿದ್ದನು, ಏನೇನೋ ಬರೆಯೋರು, ಅವನು ಆತ್ಮಾವಲೋಕನ ಮಾಡಿಕೊಳ್ಳುತ್ತಿದ್ದನು. ಹೀಗೆ ಅವ್ರವ್ರ ಬೆಳೆದ ಅಭಿರುಚಿ, ಅವರವ್ರ ಪರಿಣಾಮ. ನನ್ನ ಗೆಳೆಯ ಸಿದ್ಲಿಂಗ ಅಂತ, ಅವನು ಸಾಮಾನ್ಯವಾಗಿ ಸಣ್ಣ ವಯಸ್ಸಿಗೆ ಎಲ್ಲ ಹವ್ಯಾಸಗಳನ್ನು ಕಲ್ತವನು. ನಿಮ್ಮಲ್ಲಿ ಹವ್ಯಾಸ ಅಂತೀವಿ, ನಾವು ಅದಕ್ಕೆ ಚಟ ಅಂತೀವಿ. ಅವನೆಲ್ಲ ಕಲ್ತವನು. ಅವನು ಏನು ಬರೆದಿರ್ಬೋದು ಅನ್ನೋದು ಮೇಷ್ಟ್ರಿಗೆ ಭಾಳ ಕುತೂಹಲ. ಅವನು ನಮ್ಮ ಕಾಲೇಜಿನ ಬುದ್ಧಿವಂತ ತುಂಟ. ಅವನು ಕೇಳ್ತಾರೆ, ಸಿದ್ಲಿಂಗ ಇವೆಲ್ಲ ಬರೆದಿದ್ದಾರಪ್ಪ ನೋಡು, ಹಿಮಾಲಯದ ತಪ್ಪಲಲ್ಲಿ ಗಿರಿಶಿಖರಗಳ ಮಧ್ಯದಲ್ಲಿ ನಡುಗುವ ಕೊರೆಯುವ ಚಳಿಯಲ್ಲಿ ಯೋಗಿ ಒಬ್ಬನಿದ್ದನು, ಅವನು ಏನು ಬರೆದಿದ್ದೆ ನೀನು? ನಾನಾ ಸರ್, ಹಿಮಾಲಯದ ತಪ್ಪಲಲ್ಲಿ ಮೈ ಕೊರೆಯುವ ಚಳಿಯಲ್ಲಿ ಯೋಗಿಯೊಬ್ಬನಿದ್ದನು, ಅವನು ಬೀಡಿ ಸೇದುತ್ತಿದ್ದನು ಅಂತ ಬರೆದ. ಏನೋ ಇದು, ಇಂತಿಂಥವರೆಲ್ಲ ಹೀಗೆ ಬರ್ದಾಗ ನಿಂದೇನು ಸರ್, ಅಷ್ಟು ಚಳೀಲಿ ಬೀಡಿನೂ ಸೇದ್ದೇ ಇದ್ರೆ ಅವ್ನು ಬದುಕಕ್ಕೆ ಸಾಧ್ಯ ಏನು ಸರ್ ಅಲ್ಲಿ? ಹೌದಾ? ಹೀಗೆ ಟ್ವಿಸ್ಟ್ ಕೊಡೋರು ಹಾಸ್ಯಕ್ಕೆ. ಹೀಗಾದಾಗ ಜನ ಹೌದಲ್ಲ, ಹೀಗೂ ಒಂದು ಮಾಧ್ಯಮ ಉಂಟಲ್ಲ ಅಂತಂದು ಹೇಳಿ ನಮ್ಮನ್ನ ಕರೆಸ್ತಾರೆ ಇವತ್ತಿಗೂ. ಇಂಥ ಸಭೆಯಲ್ಲಿ ಮಾತಾಡೋ ಯೋಗ್ಯತೆಗಳು ನಮಗಿಲ್ಲ. ಆದರೂ ಕೂಡ ಕೆಲವು, ನಾನು ಸ್ವಲ್ಪ ಇತ್ತೀಚೆಗೆ ವಯಸ್ಸಿನ ದಿಶೆಯಿಂದಲೋ ಏನೋ ಆಧ್ಯಾತ್ಮವನ್ನು ಜಾಸ್ತಿ ಓದ್ತಾ ಇರ್ತೇನೆ. ನಾನು ಪುರಾಣಗಳನ್ನು ಓದಿದ್ದೇನೆ ಈಗಾಗಲೇ, ಎಲ್ಲ ಕನ್ನಡದಲ್ಲಿ, ಯಾವುದು ಸಂಸ್ಕೃತ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ. ಎಲ್ಲ ಪುರಾಣಗಳನ್ನು, ಹರಿಕಥಾಮೃತ ಸಾರವನ್ನು, ಗರುಡ ಪುರಾಣವನ್ನು ಓದ್ತಿದ್ರು. ಮನೆಯಲ್ಲಿ ಗರುಡ ಪುರಾಣ ಇಡಬಾರ್ದು, ಹೊರಗಡೆ ತರಬಾಡ ಅಂತ ನಮ್ಮ ತಾಯಿ ಬೈತಿದ್ರು. ಅದಕ್ಕೆ ಕವರ್ ಹಾಕಿ ತಂದಿಟ್ಟಿದ್ದೀನಿ ನಾನು, ಆಕೆ ಕಾಣಬಾರ್ದು ಅಂತ. ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ದೇಶದ ಜೈಲುಗಳು, ಪೊಲೀಸ್ ಸ್ಟೇಷನ್ಗಳು ಮುಚ್ಚಬೇಕಾದ್ರೆ ಗರುಡ ಪುರಾಣವನ್ನು ಟೆಕ್ಸ್ಟ್ ಮಾಡ್ಬೇಕನ್ನೋಣ. ಯಾಕೆ ಹೇಳಿ? ಯಾವ ಪಾಪಕ್ಕೆ ಏನು ಶಿಕ್ಷೆ, ನಾವು ತುಳಿಯೋ ಒಂದು ಇರುವೆ ಕೂಡ ಅದು ಯಾಕೆ ನಮ್ಮಿಂದ ತುಳಿಸ್ಕೊಂಡು ಸತ್ತು ಅನ್ನೋದಕ್ಕೆ ಉತ್ತರ ಸಿಗ್ತದೆ ನಮಗೆ. ಯಾವ ಪಾಪ, ಯಾರು ಏನಾಗಿ ಹುಟ್ಟುತ್ತಾರೆ, ಏನು ಕದ್ರೆ ಏನಾಗ್ತಾರೆ, ಎಣ್ಣೆ ಕದ್ರೆ ಏನಾಗ್ತಾರೆ, ಬಟ್ಟೆ ಕದ್ರೆ ಏನಾಗ್ತಾರೆ, ಎಂತೆಂಥ ವಿಷಯಗಳಿದೆ. ಅದನ್ನ ಯಾಕೆ ನಮ್ಮ ಜನ ಮುಚ್ಚಿಟ್ಬಿಟ್ರು ಅಥವಾ ಸತ್ತೋರ್ ಮೇಲೆ ಮಾತ್ರ ಅಂತ ಅಂದ್ರೆ ಸತ್ತೋನ್ಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಥರ ಅವರು ಅದನ್ನ ಹಂಗೆ ಇಟ್ಟಿದ್ದಾರೆ ಅಂತ ನನಗೆ ಅನಿಸ್ತದೆ. ದಯವಿಟ್ಟು ಅದನ್ನು ಓದ್ಬೇಕನ್ನೋ ನಾನು ಇಡಬಾರ್ದು ಮನೆಯಲ್ಲಿ ಅಂತ ಇವತ್ತಿಗೂ ಅದ್ರ ಬಗ್ಗೆ ತೀರ್ಕೊಂಡಾಗ ಮಾತ್ರ ಅದನ್ನ ಬಂದು ಓದ್ತಾರೆ ಪುರೋಹಿತರು. ಪುರೋಹಿತರಿಗೂ ಅದು ಅರ್ಥ ಆಗಿರಲ್ಲ. ಇವರಂತೂ ಯಾರು ಕೇಳಬಾರ್ದು ಅದನ್ನ, ಅವ್ರು ಯಾರು ಮನೇಲಿ ಹೋಗಿರ್ತಾರೋ ಅವ್ರ ಮನೆಯವ್ರು ಮಾತ್ರ ಕೇಳಬೇಕು ಅಂತ. ಅದನ್ನ ನಿಜವಾಗಿ ಹೇಳಿಬಿಟ್ರೆ ಆ ಮನೆಯವರು ಕೂಡ ತೀರ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಹಂಗೆ ಮಾಡ್ತಾರೆ. ದಯವಿಟ್ಟು ಅದಕ್ಕೆ ಅದನ್ನ ಹೇಳ್ಬೇಕಂತ ಅದರಲ್ಲಿ ಬರ್ತದೆ. ಏನು ಎಂಥ ಘಟನೆಗಳು ಬರ್ತವೆ ಅದರಲ್ಲಿ ಅಂದ್ರೆ, ಅನೇಕ ವಿಷಯಗಳನ್ನ ಅವರ ಪಾಪಗಳನ್ನು ಹೇಳೋದ್ರ ಜೊತೆಗೆ ನಾನು ತುಂಬ ಇಷ್ಟಪಟ್ಟಿರ್ತಕ್ಕಂಥ ಕೆಲವು ವಿಷಯ ಹೇಳ್ತೀನಿ. ಆಂಜನೇಯ ಇವನು ರಾಮನ ದೂತ ಅಂತ ಸೀತೆಗೆ ಹೇಗೆ ತಿಳಿತು? ಅವನ ಮಾತಿನಿಂದನೋ, ಅವನ ವರ್ತನೆಯಿಂದಲೋ, ಅಥವಾ ಅವನು ಹೇಳ್ಕಣ್ಣೋ ಅಂತ ಅನ್ನೋ ಎಲ್ಲದಕ್ಕಿಂತ ಹೆಚ್ಚಾಗಿ ಸೀತೆ ಉಂಗುರವನ್ನ, ಮುದ್ರಿಕೆಯನ್ನ ಅವನು ಹೀಗೆ ಇಸುಕೊಳ್ಳಿಲ್ಲಂತೆ, ಅವನು ಕೈ ಒಡ್ಡಿ ಅದನ್ನು ಹಾಕಿಸ್ಕೊಂಡಂತೆ. ಅಂದರೆ ಕೊಡೋರ ಕೈ ಮೇಲಿರಬೇಕು ಅನ್ನೋ ದೃಷ್ಟಿಯಿಂದ. ಆವಾಗ ಇವನು ರಾಮಭಕ್ತ ಇರಬೇಕು ಅಂತ ಮೆಚ್ಚಿಕೊಂಡಂತ ಅಚ್ಯುತ್ ದಾಸರು ಇಂಥ ಸುಂದರ ಕಥೆಗಳನ್ನು ಹೇಳ್ತಾ ಇದ್ರು. ಆ ಥರದ ಎಕ್ಸಾಂಪಲ್ಗಳನ್ನ ನಾನು ಅವರಾದ್ಮೇಲೆ ಬನ್ನಂಜೆಯವ್ರ ಪುಸ್ತಕದಲ್ಲಿ ಅನೇಕ ಸಾರಿ ನೋಡಿದ್ದೀನಿ. ಭಾಳಷ್ಟು ಅವ್ರದ್ದೊಂದು 11 ಪುಸ್ತಕ ಕಲೆಕ್ಟ್ ಮಾಡಿದ್ದೀನಿ. ಅದು ಎಷ್ಟಿದೆ ನನಗೆ ಐಡಿಯಾ ಇಲ್ಲ ಮೇಡಮ್, ಎಷ್ಟಿದೆ ಅವ್ರದ್ದು? ಇನ್ನೊಂದು 11 ಪುಸ್ತಕ ನನ್ನ ಹತ್ರ ಇದೆ. ನಾನು ಕೆಲವುಗಳನ್ನು ಮಾಡಿದ್ದೇನೆ, ಅದು ಭಾಷಣಕ್ಕಾಗಲ್ಲ. ಅಲ್ಲಲ್ಲಿ ಇಂಥ ಉದಾಹರಣೆಗಳ ಸಮೇತ ನಾನು ಅವನ್ನ ಬಳಸ್ತಾ ಇರ್ತೇನೆ. ಈ ಎಲ್ಲ ವೇಷಗಳನ್ನು ರಾಮಾಯಣದಲ್ಲಿ ರಾಮನ ಬಗ್ಗೆ ಬಂದಾಗ ಎಲ್ಲ ವೇಷಗಳನ್ನು ಹಾಕಿ ರಾವಣ ಅವಳ ಮುಂದೆ ಹೋಗಿ ಪೋಸ್ ಕೊಡ್ತಿದ್ದ, ಇವಳು ನಾನು ಒಪ್ಪಲಿ ಒಪ್ಪಲಿ ಅಂತ. ಯಾವ ವೇಷದಲ್ಲಿ ಅವನು ಬಂದರೂ ಆಕೆ ಗುರುತಿಸ್ತಿರ್ಲಿಲ್ವಂತೆ. ಸಾಧ್ಯವೇ ಇಲ್ಲ, ಕಂಡಿಡಿತಿದ್ಲು. ಅಂದ್ರೆ ಇಂಥ ಇವನೇ ರಾವಣನೇ ಈ ವೇಷ ಹಾಕೊಂಡ್ ಬಂದಾನೆ. ಕಡೆಗೆ ಅವನ ಗೆಳೆಯ ಹೇಳಿದಂತೆ, ನೀನು ರಾಮನ ವೇಷನೇ ಯಾಕೆ ಹಾಕೊಂಡು ಹೋಗ್ಬಾರ್ದು, ರಾಮನಾಗೆ ನಿಂತು ಬಿಡು ರಾವಣ ಅವಳ ಮುಂದೆ, ನಾನು ರಾಮ ಬಂದ ಅಂತ ಅವಳು ಬಂದು ನಿನ್ನನ್ನು ಆಲಂಗಿಸ್ಕೊಳ್ಬೋದು ಅಂದಾಗ ರಾವಣ ಹೇಳುವಂಥ ಮಾತು ಎಷ್ಟು ಚೆನ್ನಾಗಿದೆ ಅಂದರೆ, ಅದನ್ನೂ ಮಾಡಿ ನೋಡಿದೆ. ಆಗ ರಾಮನ ವೇಷ ಆಗಿ ಅವಳು ಮುಂದೆ ಬರೋದಲ್ಲ, ರಾಮನ ವೇಷವನ್ನು ನಾನು ಧರಿಸಿದ ತಕ್ಷಣ ನನಗೇನೆ ಇವಳು ಪರಸ್ತ್ರೀ, ಇವಳು ಮುಟ್ಟಬಾರ್ದು ಅನ್ನೋದಕ್ಕೆ ಶುರುವಾಯಿತು ಮನಸ್ಸಲ್ಲಿ. ನೋಡಿ, ಇಂಥವುಗಳನ್ನ ದಯವಿಟ್ಟು ಮಕ್ಕಳಿಗೆ ಹೇಳ್ಬೇಕು. ಅಂದ್ರೆ ರಾಮಾಯಣ ಓದು, ರಾಮಾಯಣ ಓದೋನು ಮಗನಲ್ಲ, ಮಹಾಭಾರತ ಏನೋ ನಾವು ಅಳಿಯನಲ್ಲ ಅಂತ ಈ ಥರದ್ದೆಲ್ಲ ಗಾದೆ ಇದೆಯಲ್ಲ, ನಮ್ಮಲ್ಲಿ ಅವ್ನು ಟೆಕ್ಸ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಯಾರು. ಅಯ್ಯೋ ಅವ್ನು ಮಾಡಿದ್ರೆ ಅದೊಂದು ಜಾತಿ ಇದು ಅಂತ ತಿಳ್ಕೊಳ್ತಾರೆ. ಈ ವರ್ಷ ಅಂತೂ ಹೇಗಿದೆ ನಮ್ಮ ರಾಜ್ಯ ಅಂತ ನಿಮಗೆ ಗೊತ್ತು. ಪುರಾಣ ಪುಣ್ಯಕಥೆಗಳನ್ನ ಏನಾದರೂ ನಾವು ಟೆಕ್ಸ್ಟ್ ಮಾಡಿ ಮಕ್ಕಳಿಗೆ ಹೇಳ್ತಾ ಹೋದ್ರೆ ಈ ದೇಶದಲ್ಲಿ ಜೈಲುಗಳು, ಪೊಲೀಸ್ ಸ್ಟೇಷನ್ಗಳು ಮುಚ್ಚೋಗ್ತವೆ. ಅಂತಹ ದೇಶ ಇದು. ಶಿಕ್ಷೆಯಿಂದ ಯಾವತ್ತೂ ಅಪರಾಧಿ ಶರಣಾಗತನಾಗೋದಿಲ್ಲ. ಉಪದೇಶಗಳಿಂದ, ಬುದ್ಧಿವಾದದಿಂದ ಎಲ್ಲ ಮಾಡಿದ್ದು ಬಂದದ್ದಷ್ಟೇ. ಎಲ್ಲ ಬುದ್ಧನ ಕಾಲದಿಂದ ಶಂಕರಾಚಾರ್ಯರಲ್ಲಿ, ಶಂಕರಾಚಾರ್ಯರಿಂದ ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರಿಗೂ ಅಚ್ಯುತದಾಸರವರು ಮಾಡಿದ್ದೇ ತತ್ವಗಳಿಂದ ಸುಧಾರಣೆ ಮಾಡೋದಕ್ಕೆ. ನಾವು ತತ್ವಗಳಿಂದ ಸುಧಾರಣೆ ಮಾಡೋಕೆ ಒಪ್ಪಲ್ಲ, ಶಿಕ್ಷೆಯಿಂದ ಮಾಡೋದಕ್ಕೆ ಹೋಗ್ತೀವಿ, ಜೈಲುಗಳು ತುಂಬುತ್ತವೆ. ನಿನ್ನೆ ಮೊನ್ನೆ ಪೇಪರ್ಲ್ಲ ನೀವು ನೋಡಿದ್ರಿ ಯಾರು ಜೈಲಿಗೆ ಹೋದ್ರು ಅಂತ ಹೇಳಿ. ಹಾಗೆ ರಮಣ ಮಹರ್ಷಿಗಳ ಬಗ್ಗೆ, ರಮಣ ಮಹರ್ಷಿಗಳು ನಿಮಗೆಲ್ಲ ಗೊತ್ತು, ಅನೇಕ ಜನ ತಿರುವಣ್ಣಾಮಲೈಗೆ ಹೋದವರು ಇದ್ದೀರಿ. ಅವರು ಇಡೀ ಜೀವನವನ್ನು ಕೌಪೀನದ ಮೇಲೆ ಕಳೆದರು. ಅವ್ರು ಮನಸ್ಸು ಮಾಡಿದರೆ ರೇಮಂಡ್ ಸೂಟ್ ಹಾಕೋಬೋದಾಗಿತ್ತು ಅಂತಂಥ ಭಕ್ತರು ಅವರಿಗೆ. ಆದರೆ ಬರೀ ಕೌಪೀನ, ಅವರೇ ಒಕ್ಕೊಳ್ತಿದ್ರು, ಅವರೇ ಎಲ್ಲ ಕೆಲಸ ಮಾಡ್ಕೊತಿದ್ರು. ಅಂಥವ್ರು ಪತ್ರೊಳಲೆ ಗೊತ್ತಲ್ಲ ನಿಮಗೆ, ಪತ್ರೊಳಲೆ ಹಚ್ಚೋದು.
ಅದನ್ನು ಹಚ್ತಾ ಕೂತಿರ್ತಿದ್ರಂತೆ ಆಶ್ರಮದ ಮುಂದೆ. ನಾವು ಹೋಗಿ ಬಂದ್ವಿ, ನಾನು ಮನೆಯವರೆಲ್ಲ ತಿರುವಣ್ಣಾಮಲೈಗೆ. 15 ಕಿಲೋಮೀಟರ್ ಪ್ರದಕ್ಷಿಣೆ ಹಾಕೋದು ಹುಣ್ಣಿಮೆ ದಿವಸ. ಅದು ಸುತ್ತಳತೆ, ತಿರುವಣ್ಣಾಮಲೈ ಸುತ್ತಳತೆ ಸುಮಾರು 12 ಕಿಲೋಮೀಟರ್ 15 ಕಿಲೋಮೀಟರ್ ಇದೆ ಸುತ್ತಾಕೋದು. ನಮಗೆ ಗೊತ್ತೇ ಇಲ್ಲ. ನಾನು, ಜೋಶಿ ಮಾಮನಿ, ನಮ್ಮ ಇನ್ನೊಬ್ಬ ಸ್ನೇಹಿತರು ಹೋಗಿದ್ವಿ. ಯಾಕೆ ಈ ಜನ ಇವತ್ತಿಷ್ಟು ರಶ್ ಇದೆ, ಯಾಕೆ ಇವರು ಎಲ್ಲಿ ಸುತ್ತ ಹಾಕ್ತಿದ್ದಾರೆ, ಅದು ಹುಣ್ಣಿಮೆ ಅವತ್ತು, ನಮಗೆ ಗೊತ್ತೇ ಇಲ್ಲ ಅವ್ರು ಯಾಕೆ ಸುತ್ತರು. ಆಮೇಲೆ ಸಾಕಾಗಿ ಒಳಗಡೆ ಗುಡಿಲಿ ಪ್ರವೇಶ ಸಿಗಲಿಲ್ಲ. ದೂರದಿಂದ ಕೈ ಮುಗಿದು ಬೆಂಗಳೂರಿಗೆ ಬಂದ್ಮೇಲೆ ಕೇಳಿದ್ವಿ, ಇಲ್ಲ ಸರ್ ನೀವು ಹುಣ್ಣಿಮೆ ದಿವಸ ಹೋದದೇ ತಪ್ಪು ಮಾಡಿದ್ರಿ, ಹುಣ್ಣಿಮೆ ದಿವಸ ಅಷ್ಟು ಜನ ಸುತ್ತ ಹಾಕ್ತಾರೆ. ಅಯ್ಯೋ, ಹುಣ್ಣಿಮೆ ಅನ್ನೋದೇ ಗೊತ್ತಿಲ್ಲ ನಮಗೆ ಅವತ್ತು. ಹೀಗಾಗಿ ಅದನ್ನು ನಾವು ನೋಡೋದಾಗಲಿಲ್ಲ. ಅವರ ಜೀವನ ಚರಿತ್ರೆಯನ್ನು ಓದಿದಾಗ ನನಗೆ ಆಶ್ಚರ್ಯ ಆದದ್ದೇನು ಅಂದರೆ, ಎಂತೆಂಥ ವ್ಯಕ್ತಿಗಳು ನಮ್ಮ ನೆಲದಲ್ಲಿ ಆಗಿ ಹೋದರು, ಅವ್ರನ್ನೆಲ್ಲ ಇವರೆಲ್ಲ ಓದಿದ್ರು. ಬನ್ನಂಜೆ ಅಂತವರು, ನಮ್ಮ ಅಚ್ಯುತದಾಸರಂಥವ್ರು, ಅವನ್ನ ಉದಾಹರಣೆಯಾಗಿ ಹೇಳ್ತಿದ್ರು. ಅವ್ರ ಜೀವನವನ್ನು ಕೂಡ ಅವರೊಂದು ಉದಾಹರಣೆಯಾಗಿ ಮಾಡಿ ಹೋದ್ರು. ಇವಾಗ ಅವ್ರನ್ನ ನೋಡಿ ಅವ್ರ ಕೃತಿಗಳನ್ನ ಓದಿ ನಾವೆಲ್ಲ ಕಲಿಬೇಕಾದ ತುಂಬ ಇದೆ. ನಿಮ್ಮ ಮಕ್ಕಳಿಗೆ ದಯವಿಟ್ಟು ಅದನ್ನ ಓದಿಸ್ಬೇಕು. ಬರೀ ಇಲ್ಲಿ ಇರ್ತಕ್ಕಂಥ ಪಾಲಕರು ನೀ ರ್ಯಾಂಕ್ ತಗೊಳ್ಬೇಕು, ನಿನ್ನ ಹೆಸರು ಫಸ್ಟ್ ರ್ಯಾಂಕಲ್ಲಿ ಬರಬೇಕು, ನೀನು ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ತುಂಬ ಸಂಬಳ ತರಬೇಕು, ಲಂಚ ಸಿಕ್ಕರು ಬಿಡಬಾರ್ದು, ಹೀಗೆಲ್ಲ ಹೇಳೋದಕ್ಕಿಂತ ಆ ಮಕ್ಕಳಿಗೆ ತತ್ವಜ್ಞಾನವನ್ನು ಈಗಲಿಂದ ಓದಿಸಿದರೆ ಈ ದೇಶ ನಾವು ಋಷಿಮುನಿಗಳು ಕಂಡಂಥ ಕನಸನ್ನು ನನಸು ಮಾಡುವಂಥ ದೇಶ ಆಗ್ತದೆ. ಪತ್ರಗಳಲ್ಲಿ ಹಚ್ಚೋರು ಕೌಪಿನ ಉಟ್ಕೊಂಡು. ಅಪ್ಪ ಹಚ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಬಂದ ಅವ್ರ ಮುಂದೆ, ರೈತ, ಗುರುಗಳೇ ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತ ಮಾಡೀನಿ. ಯಾಕಪ್ಪ, ಯಾಕೆ, ಏನಾಗಿದೆ? ಬೆಳೆ ಎಲ್ಲ ನಾಶ ಆಗೋಗಿದೆ, ನನ್ನ ಬಂಧು ಬಳಗ ಯಾರು ನಾನು ಸೇರ್ತಾ ಇಲ್ಲ, ಬಡತನ ಬಂದಿದೆ, ನನಗೆ ಆತ್ಮಹತ್ಯೆ ಮಾಡ್ಕೋಬೇಕಲ್ಲ, ಅಪ್ಪಣೆ ಕೊಡ್ತೀರಾ? ಕೂತ್ಕಪ್ಪ ಕೊಡ್ತೀನಿ ಅಂಥೇಳಿ ಇನ್ನೊಂದೆರಡು ಮೂರು ಪತ್ರಗಳಲ್ಲಿ ಹಚ್ಚಿ ಅದೊಂದು 50 ಎಲೆಗಳಾದ್ಮೇಲೆ ಇದನ್ನು ಒಯ್ದು ಆ ತಿಪ್ಪೆಗೆ ಎಸೆದು ಬಾರಪ್ಪ ಅಂದ್ರಂತೆ ಆ ಪತ್ರೊಳೆಲೆಗಳಲ್ಲಿ. ಅವನು ಇದ್ದಕ್ಕಿದ್ದಾಗ, ಇದೇನು ಗುರೂಜಿ ಹೀಗೆ ಹೇಳ್ತೀರಾ, ಪತ್ರದಲ್ಲಿ ಈಗ ತಾನೇ ಹಚ್ಚಿದ್ದೀರಿ, ಅದರಲ್ಲಿ ಇನ್ನೂ ಯಾರೂ ಊಟ ಮಾಡಿಲ್ಲ, ಯಾಕಂದ್ರೆ ನಾನು ತಿಪ್ಪೆಗೆ ಎಸಿಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ರಂತೆ, ನೋಡಿದೆ ಒಂದು ಪತ್ರೊಳೆಲೆ ತನ್ನ ಮೇಲೆ ಯಾರಾದರೂ ಊಟ ಮಾಡದೆ ತಿಪ್ಪೆ ಸೇರೋಕೆ ಇಷ್ಟಪಡಲ್ಲ ಅಂಥದ್ರಲ್ಲಿ 100 ವರ್ಷದ ಆಯುಷ್ಯ ಈ ನಿನ್ನ ದೇಹನ ಒಯ್ದು ಆತ್ಮಹತ್ಯೆ ಮಾಡ್ಕತ್ತೀನಿ ಅಂತ ಹೇಳ್ತೀಯಲ್ಲ, ಪತ್ರೊಳೆಲೆಗಿಂತ ನೀನು ಕೀಳಾದೆಲ್ಲ. ಹೀಗೆ ಉದಾಹರಣೆಗಳ ಮೂಲಕ ನಮ್ಮ ಮಕ್ಕಳಿಗೆ ನಾವಿವತ್ತು ಟೆಕ್ಸ್ಟು ಇನ್ನೊಬ್ಬರು ಪರಿಚಯವನ್ನು ಮಾಡಿಕೊಡ್ಬೇಕಾಗಿದೆ ಅಂತ ಹೇಳ್ತಾ, ಇಲ್ಲಿ ಎಷ್ಟೊತ್ತು ಮಾತಾಡ್ಬೇಕು ಅಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ 2-3 ಪಾಯಿಂಟನ್ನು ಮಾತಾಡ್ತೀನಿ. ಈ ಸಭೆಗೆ ನಮ್ಮೆಲ್ಲ ವಿಷಯಗಳನ್ನು ಹೇಳೋದಕ್ಕಾಗೋದಿಲ್ಲ. ಆದರೂ ತಾವೆಲ್ಲ ಅತ್ಯಂತ ಶಾಂತ ರೀತಿಯಿಂದ ಕುಳಿತುಕೊಂಡು ಕೇಳ್ತಾ ಇದ್ದೀರಿ. ಶ್ರಾವಣ ಮಾಸ ಇದು ಬರ್ತೀವ ನಡೀತಾ ಇದೆ. ಶ್ರಾವಣ ಮಾಸ ಅಂದರೆ ನಮ್ಮ ಕಡೆ ಬಹಳ ಜೋರು, ಇಲ್ಲೂ ಹೇಗಿದೆಯೋ ಗೊತ್ತಿಲ್ಲ. ಇಲ್ಲಿ ನಿತ್ಯೋತ್ಸವ ಬಿಡಿ, ನಿತ್ಯೋತ್ಸವ ನಿತ್ಯ ಮಂಗಳ. ನಮ್ಮಲ್ಲಿ ಶ್ರಾವಣ ಮಾಸಕ್ಕೇನೆ ಭಾಳ ಜನ ಸ್ನಾನ ಮಾಡ್ತಾರೆ.
ಏನು ಯಾವ ಸ್ನಾನ ಮಾಡ್ಬಿಟ್ಟೆ, ಶ್ರಾವಣಪ್ಪ ಅದಕ್ಕೆ ಸ್ನಾನ ಮಾಡಿಬಿಟ್ಟೆ ಅಂತ. ಹೆಣ್ಣು ಮಕ್ಕಳೆಲ್ಲ ನಿತ್ಯ ತಲೆಗೆರ್ಕೊಂಡು ಸಿಕ್ಕ ಸಿಕ್ಕ ಗುಡಿಗಳಿಗೆಲ್ಲ ಹೋಗ್ತಾರೆ, ಜಾತಿ ಭೇದ ಮರೆತು. ಅಲೆ ದೇವ್ರಿಗೆ ಹೋಗ್ತಾರೆ, ಕೌಡೆ ಪೀರಕ್ಕೆ ಹೋಗ್ತಾರೆ, ಸಕ್ಕರೆ ಓದಿಸ್ತಾರೆ, ಆಂಜನೇಯ ಅಂತೂ ಸರಿ ಸರಿ. ಶ್ರಾವಣ ಮಾಸದಲ್ಲಿ ಹೆಣ್ಮಕ್ಳಷ್ಟು ಬಿಜಿ ಆಗಿರೋದು ಯಾರೂ ಇಲ್ಲ. ದಿನಾ ಒಂದು ರೇಷ್ಮೆ ಸೀರೆ, ಅದಕ್ಕಾಗಿ ಹೋರಾಟ ಮಾಡಿರ್ತಾರೆ 12 ತಿಂಗಳನ್ನು. ಆದರೆ ಗಂಡಸು ನಮ್ಮಲ್ಲಿ ಏನು ಮಾಡ್ತಾರೆ, ಇಲ್ಲಿ ಹೇಗಿದೆ ಪದ್ಧತಿ ಗೊತ್ತಿಲ್ಲ. ಗಂಡಸು ಶ್ರಾವಣ ಮಾಸ ಏನೇನೂ ಇಲ್ಲ, ಎಲ್ಲ ಬಿಟ್ಟಿರ್ತಾನೆ, ಇದು ಇದು ಎಲ್ಲ ಬಿಟ್ಟಿರ್ತಾನೆ. ದಾಡಿ ಬೇರೆ ಬಿಟ್ಬಿಡ್ತಾನೆ. ದಾಡಿ ಮೀಸೆ ಬಿಟ್ಟು ಒಂಥರ ಎಷ್ಟೋ ವರ್ಷದಿಂದ ಏನಾಗಿದೆ ಅನ್ನೋ ಥರ ಹೆಣ್ಮಕ್ಳೆಲ್ಲ ತಳತಳ ಅಂತ ಹೊಳಿತಿದ್ರೆ, ಇವನು ಶ್ರಾವಣ ಮಾಸದಲ್ಲಿ ಉಪವಾಸ. ಅವನಿಗೆ ನಿತ್ಯ 108 ಚಟಗಳಿರ್ತದೆ. ಫ್ರೆಂಡ್ಸ್ ಎಲ್ಲ ಬಂದು ಕರೀತಿರ್ತಾರೆ, ಕೂತಲ್ಲೇನೆ ಸೊನ್ನೆ ಏ ನಡಿ ಹೋಗೋಣ ಅಂತಿರ್ತಾರೆ ಅವರು. ಇವನು ಇಲ್ಲಮ್ಮ ಶ್ರಾವಣ ಅಳ್ತಾನೆ ಅವ್ರ ಮುಂದೆ. ಅದಕ್ಕೆ ಗೆಳೆಯರಂತಾರೆ, ಹಂಗೆ ಅಳೋ ಬದಲು ಎದ್ದು ಬಂದ್ಬಿಡು, ಹೋಗ್ಬಿಡೋಣ ಅಂತ. ಆದರೆ ಹೆಣ್ಮಕ್ಳು ಮಾತ್ರ ಶ್ರಾವಣ ಮಾಸ ಅಂದ್ರೆ ಇಲ್ಲಿ ಹೇಗಿದೆಯೋ ನನಗೆ ಗೊತ್ತಿಲ್ಲ, ಅಲ್ಲಿ ನಮ್ಮ ಕಡೆ ಶ್ರಾವಣ ಮಾಸ ಅಂದ್ರೆ ಒಂದು ತಿಂಗಳದ ಹೆಣ್ಮಕ್ಳು ತಿಂಗಳೇನೆ, ಹೆಣ್ಣುಗಳ ತಿಂಗಳೇ ಶ್ರಾವಣ ಮಾಸ ಅಂತ ಹೇಳ್ತಾರೆ. ಹೀಗೆ ಒಂದೊಂದು ಊರಿನ ಒಂದೊಂದು ಪದ್ಧತಿ ನರ್ಸ್ಕೋಬೇಕಾದ್ರೆ ನೀವು ನಮ್ಮ ಕಡೆ ಬರಬೇಕು. ಇದನ್ನ ನಾನು 80ರ ದಶಕದಲ್ಲಿ Bannanje Govindacharya ರಾಮದೇವ್ರ ಗುಡಿಯಲ್ಲಿ ಹತ್ತತ್ತೇ ಜನ ಹತ್ತತ್ತೇ ಜನ ಹೆಚ್ಚಾಗೋದ್ರಿ. ಅವ್ರು ಮನೋಹರ್ ಶೆಟ್ಟರ್ನವರು ಇನ್ನೊಂದು ವಾರ ಇದ್ಬಿಡ್ರಿ ಆಚಾರ್ಯ ಅಂತ ಕೇಳ್ಕೊಳ್ತಿದ್ದು ನಾವು ಕೇಳಿದ್ದೀವಿ. ನಾನು ಆವಾಗಲೂ ಕೂಡ ನೋಟ್ಬುಕ್ ತೊಗೊಂಡು ಹೋಗ್ತಿದ್ದೆ ಅವ್ರು ಹೇಳಿದ್ದನ್ನು ಬರೆಯೋದಕ್ಕೆ. ಅಂದರೆ ದೃಷ್ಟಾಂತಗಳ ಮುಖಾಂತರ ಹೇಳೋದು ನಮಗೆಲ್ಲ ಆಶ್ಚರ್ಯದಿಂದ ಅವರ ಮೆದುಳು ಕಲೆಕ್ಷನ್ ಮಾಡೋದು ನೋಡಿ, ಇಷ್ಟಕ್ಕೆ ನಾನು ಬರ್ಕೊಂಬಂದಿದ್ದೀನಿ ಇಷ್ಟೆಲ್ಲ. ಅವರು ಏನನ್ನೂ ನೋಡದೆ ಒಂದೊಂದು ವಾರ 15 ಡೇಸು ಒಂದು ಮಂತ್ಗಳು ಮಾತಾಡ್ತಿದ್ರು ಅಂದರೆ ದೈವ ಭಗವಂತನವಲ್ಲಿ ಏನು ಕೇಳಬೇಕು ಅಂದರೆ ಅವರಂಥ ವ್ಯಕ್ತಿತ್ವ ನಮಗೆ ಕೊಡಪ್ಪ ಅಂಥ ವ್ಯಕ್ತಿತ್ವನ ಕೊಡುವಂತ ಬೇಡ್ಕೋಬೇಕಾಗಲಿ. ನಾವು ಈ ಕಾರ್ಯಕ್ರಮಕ್ಕೆ ಬಂದದ್ದೇ ಅದು. ಅಂಥವ್ರ ಕಾರ್ಯಕ್ರಮಕ್ಕೆ ಹೋದರೆ ಹಿಂದೆ ನಾವು ಹೋದ ಕಾರ್ಯಕ್ರಮಗಳ ಪಾಪ ಎಲ್ಲ ಹೋಗ್ಬಿಡುತ್ತೆ ಅಂತ ಭಾವಿಸಿದ್ದೀನಿ. ಎಂತೆಂಥ ಕಾರ್ಯಕ್ರಮ ಕೇಳ್ಬೇಕು ನೀವು. ಬೆಂಗಳೂರಿನಲ್ಲಿ ಗೊತ್ತು ನಿಮಗೆಲ್ಲ, ಅಲ್ಲಿ ಅಣ್ಣಮ್ಮ ಭಾಳ ಫೇಮಸ್. ಅದು ಯಾರು ಅಂತಲೇ ಇವತ್ತಿನವರೆಗೂ ಗೊತ್ತಿಲ್ಲ. ಆ ದೇವ್ರು ಯಾರು ಅಂದರೆ ಯಾರಿಗೂ ಅಣ್ಣಮ್ಮಪ್ಪ ಅಂತ. ಅಣ್ಣಮ್ಮ ಅಂದರೆ ಅಲ್ಲಿ ಅಣ್ಣ ಅಂತ ಯಾಕೆ ಬಂತು ಮೊದಲು, ಅಮ್ಮ ಅಂದರೆ ಅಲ್ಲಿ ಅಮ್ಮ ಎಲ್ಲಿದ್ದಾಳೆ, ಹೀಗೆಲ್ಲ ಕೇಳ್ತೀವಿ. ಯಾವುದೋ ಒಂದು ದೇವತೆ ಪೂಜೆ, ಅಣ್ಣಮ್ಮ ಅಂದರೆ ಫುಲ್ಲು ಫೇಮಸ್. ಅಲ್ಲಿ ಎಲ್ಲ ಆಗ್ತದೆ ಮೆರವಣಿಗೆಯಲ್ಲಿ, ಕುಡಿದವ್ರು ಇರ್ತಾರೆ, ಸೇದೋರು ಇರ್ತಾರೆ. ಸ್ಟೇಜು ಕೂಡ ನೋಡಿ, ಅಂತಲ್ಲೆಲ್ಲ ಹೋಗಿ ಬಂದಿದ್ರ ಫಲವೋ ಏನೋ ಇಂಥ ಸ್ಟೇಜ್ ಸಿಗುತ್ತದೆ ನಮಗೆ. ಎಂಥ ಸ್ಟೇಜ್ ಇರಬೇಡ ಅಣ್ಣಮ್ಮಗೆ ಗೊತ್ತಾ ನಿಮಗೆ? 2 ಟ್ರ್ಯಾಕ್ಟರ್ ಟ್ರಾಲಿಗಳೇ ಜಾಯಿಂಟ್ ಮಾಡಿರ್ತಾರೆ. ಆ ಡೋರ್ಗಳೆಲ್ಲ ತೆಗೆದು 2 ಟ್ರ್ಯಾಕ್ಟರ್ ಜಾಯಿಂಟ್, ಅದ್ರ ಮೇಲೆ ಅದರ ಸೆಂಟ್ರ್ನಲ್ಲಿ ಒಂದು ಟೇಬಲ್ಲು, ಒಂದು ಮೈಕ್, ಮೈಕನ್ನ ಮೇಲಿನ ಮರಕ್ಕೆ ಕಟ್ಟಿರ್ತಾರೆ, ನಮ್ಮ ಮುಂದೆ ಇಳಿ ಬಿಟ್ಟಿರ್ತಾರೆ. ಅದನ್ನು ಗಾಳಿ ಬಂದರೆ ನಮಗೆ ಬಡಿತಿರ್ತಾರೆ. ಅದನ್ನ ಒಂಥರ ಗಂಟೆ ಥರ ನಾವು ಸ್ಟ್ಯಾಗ್ನೆಂಟಾಗಿ ನಿಲ್ಲಿಸಿ ಮಾತಾಡ್ತಿರ್ತೀವಿ ಎಷ್ಟೋ ಸಲ.
ಲೈಟ್ಗಳು ಹಾಕಿರ್ತಾರೆ. ಆಯಿತು, ಅಂಥದ್ದು ಬರ್ಬೇಕಣ್ಣ, ನಾವು ಬರಬೇಕು, ಗೆಸ್ಟಾಗಿ ಬರಬೇಕು. ಬಂದೆ, ಮೇಲೆ ನಿಂದ್ರಿಸ್ತಾರೆ, ಹತ್ತಿಸ್ತಾರೆ, ಮಾತಾಡೋಣ. ಏನೋ ಗುಜುಗುಜು ಶಬ್ದ, ಹಿಂದೆ ನೋಡಿದರೆ ಇಸ್ಪೇಟ್ ಆಡ್ತಿದ್ದಾರೆ, ಕರೆಸ್ತಾರೆ ಅದೇ ಟ್ರ್ಯಾಕ್ಟ್ರಲ್ಲಿ. ಹಾಂ ಅಣ್ಣ ನೀವು ಮಾತಾಡೋಣ. ಏನು ಮಾತಾಡ್ತಾರೋ, ಅಲ್ಲಿ ಯಾರಿದ್ದಾರೆ, ಯಾರು ಕೇಳ್ತಾರೆ, ನೀವು ಮಾತಾಡೋಣ, ಜನ ಬರ್ತಾರೆ. ಮಾತಾಡದೆ ಮಾತಾಡದೆ, ಹೇಳಿದ್ದೆ ಹೇಳದೆ, ಡಬ್ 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 ಅಂತ ಶಬ್ದ ಆಯಿತು. ನೋಡ್ತೀವಿ ಯಾರು ಅಂದರೆ ಆ ಏರಿಯಾ ಕೌನ್ಸಿಲರ್, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಏನು ಅಲ್ಲಿಂದ ನನ್ನ ಕಾಲ್ ಕೆಳಗಿನವರೆಗೂ ಪಟಾಕಿ ಸರ ಡಮ್ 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 ಅಂತ ಬಂತು. ನಾನೆಲ್ಲಿ ಸ್ಫೋಟ ಆಗ್ತೀನೋ ಅಂತ. ಅವನು ಬಂದು ಕೂತ ನೋಡಿ, ಬಂದ, ಶುರುವಾಯಿತು ಪರಿಚಯ ಮಾಡಿ. ನಾನು ಕೂರಿಸಿದ್ರು, ಅವನಿಗೆಲ್ಲ ಸನ್ಮಾನಗಳಾಯಿತು. ಎಷ್ಟೋ ನನಗೆ ತಂದದ್ದನ್ನು ಅವನಿಗೆ ಹಾಕಿಬಿಟ್ರು. ಅವನು ಆ ಏರಿಯಾ ಕೌನ್ಸಿಲರ್ ಅಂತೆ. ಅನೌನ್ಸ್ ಮಾಡಿದ್ರು, ಅಣ್ಣ ಭಾಳ ಫೇಮಸ್ಸು, ಅಣ್ಣ ಭಾಳ ಫೇಮಸ್ಸು, ಅಣ್ಣ ಈಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ. ಮತ್ತೆ ನಾನು ಎದ್ದು ನಿಂತು ಮಾತಾಡಿದೆ. ಇವನು ಎದ್ದು ನಿಂತ, ಅಣ್ಣ ಭಾಳ ಫೇಮಸ್ಸು, ಅಣ್ಣನ ಹೆಸರು ಕೇಳದೆ ಇರೋರು ಯಾರೂ ಇಲ್ಲ, ಸುಮ್ಮನೆ ಕೂತ್ಕೊಳ್ಳಿ ಬಡ್ಡಿ ಮಕ್ಕಳ ಅಂದ. RDMC ಆ ಏರಿಯಾದವನು. ಹಾಂ, ಅಣ್ಣ ಭಾಳ ಫೇಮಸ್ಸು, ಅಣ್ಣನ ಹೆಸರು ಕೇಳದೆ ಇರೋರು ಕರ್ನಾಟಕದಲ್ಲಿ ಯಾರೂ ಇಲ್ಲ ಗೊತ್ತಾ. ಅಣ್ಣ ಹೆಸರೇನಣ್ಣ? ಸ್ಪಾನ್ಸರ್ ಅವನು, ನನ್ನ ಹೆಸರೇ ಗೊತ್ತಿಲ್ಲ. ಇಂತಿಂಥ ಸಭೆಗಳಲ್ಲಿ ಹೋಗಿ ಬರೋದು ನಿಜ. ನಾನು ನಮ್ಮೆಲ್ಲ ನಮ್ಮ ಸ್ನೇಹಿತರಿಗೆ ಹೇಳ್ತಿರ್ತೀನಿ, ಹೋಗಿ ಬರ್ರಯ್ಯ, ಅದು ಅನುಭವ ಆದರೆ ಇಂಥ ಸಭೆಗಳ ಮಹತ್ವ ನಮಗೆ ತಿಳಿತದೆ. ನಾವು ಹೇಳಿದ್ದನ್ನೆಲ್ಲ ಕೇಳುವಂಥ ಜನ ಇರಲ್ಲ, ಸುಮ್ಮನೆ ಕರೆಸೋಂಥ ಜನ ಇರ್ತಾರೆ, ಸುಮ್ಮನೆ ನಾನು ಓದಿದ್ದೀನಿ ಅಂತ ಹೇಳೋ ಜನ ಇರ್ತಾರೆ. ಅನುಭವದ ಮುಂದೆ ಇನ್ನೊಂದು ಪುಸ್ತಕ ಇಲ್ಲ. ಅದರ ಜೊತೆ ಜೊತೆಗೆ ಓದು ಮತ್ತು ಅನುಭವ ಎರಡೂ ಸೇರಿದ್ರೆ ಸಮಾಜ ತಾನೇ ತಾನಾಗಿ ಗೌರವಿಸ್ತದೆ. ವೀಣಕ್ಕ ಒಂದು ಸಂತೋಷದ ಹೇಳಿದ್ರೆ, ನಾವು ನಿಮ್ಮ ಕಡೆ ಎಲ್ಲ ಬರ್ತೀವಿ, ಇದನ್ನ ಈ ಕಾರ್ಯಕ್ರಮನ ಬನ್ನಂಜೆ ಸ್ಮರಣೆ ಆಚರಣೆ ಬಹಳ ಸಂತೋಷ, ನಿಜಕ್ಕೂ ಬರ್ಬೇಕು ಆ ಕಡೆ. ಇಲ್ಲಿ ನಿಮಗೆಲ್ಲ ಗೊತ್ತಿರದೆ ಅವ್ರದೇ ಕ್ಷೇತ್ರ ಇದು. ಅಲ್ಲಿ ಬಂದಾಗ ನಮ್ಮ ಅಚ್ಯುತದಾಸರು ಆ ಕಾಲದಲ್ಲಿ ಅವರೆಲ್ಲ ಇವರೆಲ್ಲ ಸಮಕಾಲೀನರು. ಅವರು ಒಂದೊಂದು ವಾರ ಉಪನ್ಯಾಸ ಮಾಡೋರು. ಅವ್ರದ್ದಾದ ತಕ್ಷಣ ಇವ್ರದ್ದು ಒಂದೊಂದು ಸಾರಿ ಅಂತೂ ಅವ್ರದ್ದು ನವರಾತ್ರಿಲಿ ಅವ್ರ ಉಪನ್ಯಾಸ ರಾಮದೇವ್ರ ಗುಡಿ ಇರೋದು, ಬನ್ನಂಜೆ ಗೋವಿಂದಾಚಾರ್ಯರು ಯಾಜ್ಞವಲ್ಕ್ಯರ ಗುಡಿಲಿ ಇರೋದು. ಎಷ್ಟು ಜನ ಅಲ್ಲೊಂದು ಅರ್ಧ ಗಂಟೆ ಕೂಡ್ತಿದ್ರು, ಇಲ್ಲೊಂದು ಅರ್ಧ ಗಂಟೆ ಬರ್ತಿದ್ರು. ಅದೊಂದು ಕಾಲ ಇತ್ತು. ಯಾಕಂದ್ರೆ ಅವಾಗ ಸೀರಿಯಲ್ಗಳು ಇರಲಿಲ್ಲ. ಹೆಣ್ಮಕ್ಳೆಲ್ಲ ನಮ್ಮ ತಾಯಿ, ನಮ್ಮ ಅಬುಚಿ ಅಂದ್ರೆ ತಾಯಿ ತಂಗಿ ಅಂದ್ರೆಲ್ಲ ಪುರಾಣ ಪುಣ್ಯಕಥೆಗಳಿಗೆ ಶ್ರಾವಣಕ್ಕೆ ದೀಪಾವಳಿಗೆ ಕಾಯೋರು ಹರಿಕತೆ. ಶಿವಮೊಗ್ಗ ಶ್ರೀನಿವಾಸ ದಾಸ್ ಅಂತಿದ್ರು, ಎಷ್ಟು ಅದ್ಭುತವಾಗಿ ಹರಿಕತೆ ಮಾಡ್ತಿದ್ರು ಅವರು. ಇದನ್ನು ಸಂಪ್ರದಾಯನ ಇವತ್ತಿಗೂ ಉಳಿಸ್ಕೊಂಬಂದಿರೋರು ವೀರಶೈವ ಮಠಾಧೀಶರು. ಪ್ರತಿ ಶ್ರಾವಣಕ್ಕೆ ಒಬ್ಬ ಶಾಸ್ತ್ರಿಯನ್ನ ಕರೆಸೋರು ಪುರಾಣ ಹೇಳಿಸ್ತಾರೆ. ಆದರೆ ನಮ್ಮ ಬ್ರಾಹ್ಮಣರೆಲ್ಲ ಅದು ಹೋಗೇ ಬಿಡ್ತು. ಈಗ ಹರಿಕತೆ ದಾಸರೇ ಇಲ್ಲ, ಹೇಳಕ್ ಬರೋದೇ ಇಲ್ಲ. ಇಲ್ಲ ಆಗಲ್ಲ ಸರ್, ಭಾಷಣ ಮಾಡ್ತೀವಿ ಬೇಕಾದ್ರೆ ಅಂತ. ಹೀಗಾಗಿ ಹರಿಕತೆ ಕೇಳಿಸೋದು ಕೂಡ ಒಂದು ಕಲೆ. ಅಂಥದ್ರ ಮುಖಾಂತರ ಇಂಥವ್ರ ಕೃತಿಗಳ ಒಂದು ಪ್ರಚಾರ ಆಗಬೇಕು.
ಬನ್ನಿ, ನನಗೆ ಎಷ್ಟೋ ಸಲ ಅನಿಸ್ತದೆ ಬನ್ನಂಜೆಯವ್ರ ಬಗ್ಗೆನೇ ಒಂದು ಟಾಪಿಕ್ ಮಾಡ್ಕೊಂಡು ಅವರು ಹೇಳಿದಂಥ ವಿಷಯಗಳನ್ನ ಹೇಳಿ ಪುಸ್ತಕ ಜನರಿಗೆ ಮುಟ್ಟಿಸ್ಬೇಕು ಅವ್ರು. ಅದರಲ್ಲಿ ಅದಕ್ಕೆ ನಾನು ಅನೇಕ ಸಾರಿ ಪ್ರಯತ್ನ ಪಟ್ಟಿದ್ದೀನಿ ಅದನ್ನು ಹೇಳೋಣ ಅಂತ. ಇಂಥ ಇಲ್ಲಿ ಯಾಕೆ ಹೇಳ್ತಿಲ್ಲ ನಾನು ಅವ್ರದ್ದು, ನಾನು ಬೇರೆ ಕಡೆ ಹೇಳ್ತೀನಿ ಅವ್ರದ್ದು. ಇಲ್ಲಿ ಯಾಕಂದ್ರೆ ಇಲ್ಲಿಯವರೇ ನೀವು, ಅವ್ರದ್ದೆಲ್ಲ ಗೊತ್ತಿರೋರು, ಅವ್ರು ನೋಡ್ದಂಥವ್ರು. ಹೀಗಾಗಿ ಈ ಥರ ನೋಟ್ಸ್ ಮಾಡ್ಕೊಂಡು ಅವ್ರಿಗೆ ಹೇಳಿದಾಗ ನಿಜಕ್ಕೂ ಹೋದ ಆ ಪುಸ್ತಕ ಯಾವ ಸರ್, ನಾನು ಹಾಗೆ ಮಾಡಿದ್ದು ನನ್ನ ಗುರುಗಳಾಗಿರ್ತಕ್ಕಂಥ ಬೀಚಿಯವರು. ಬೀಚಿಯವ್ರನ್ನು ಕೂಡ ಜನ ಸಂಪೂರ್ಣವಾಗಿ ಮರ್ತು ಬಿಟ್ಟಿದ್ರು. ನಾನು ಅವ್ರ ಪುಸ್ತಕಗಳನ್ನೆಲ್ಲ ತಗೊಂಡು ಹೋಗಿ ಹೊರಗಡೆ ಮಾರಾಟಕ್ಕಿಟ್ಟು ನಾನಿವತ್ತು ಹೀಗೆ ಮಾತಾಡ್ತಿರೋ ಕಾರಣನೇ ಇವ್ರ ಪುಸ್ತಕಗಳು ಇವನು ತಗೊಳ್ಳಿ ಅಂತ ಹೇಳಿ ಹೇಳಿ ಆ ಕಾರ್ಯಕ್ರಮನ ನೆರವೇರಿಸಿದೆ. ಜನ ಪುಸ್ತಕಗಳು ಹತ್ರ ಹಾಗೆ ಇವ್ರ ಪುಸ್ತಕಗಳನ್ನು ಕೂಡ ಹೇಳ್ತಾ ಉಪನ್ಯಾಸಗಳು ಇರುವಂಥ ಕಾರ್ಯಕ್ರಮ ಆದಾಗ ಜನರಿಗೆ ಒಂದು ಓದು ಹವ್ಯಾಸ ಬೆಳೀತು. ಅಷ್ಟಾವಧಾನ ಅಂತ ಶ್ರೀಗಳಿಗೆ ನಿಮಗೆಲ್ಲ ಗೊತ್ತಿರ್ತದೆ. ಅಷ್ಟಾವಧಾನ ನಿಮಗೆಲ್ಲ ಗೊತ್ತು. ಅಷ್ಟಾವಧಾನ 8 ಜನ ಕೂತಿರ್ತಾರೆ, ಎಂಥ ಜ್ಞಾಪಕ ಶಕ್ತಿ. ನಾನು ಒಂದು 20 ನಿಮಿಷ ಮಾತಾಡೋದಕ್ಕೆ ಇದನ್ನೆಲ್ಲ ನೋಟ್ಸ್ ಮಾಡ್ಕೊಂಬಂದಿನಿ. ಅಷ್ಟಾವಧಾನಿಗಳಿಗೆ 8 ಜನ ಪ್ರಶ್ನೆ ಕೇಳ್ತಾರೆ, 3 ರೌಂಡು, 8 3 24, 24 ಆದಮೇಲೆ ಒಂದೊಂದೇ ಒಂದೊಂದೇ ಕಾರ್ಯಕ್ರಮ, ಒಂದೊಂದೇ ಬಿಡಿಸ್ತಾ ಬರೋದು. ಅಂಥದ್ರಲ್ಲಿ ಅಧಿಕ ಪ್ರಸಂಗ ಅಂತ ಒಬ್ಬ ಇರ್ತಾನೆ ಮಧ್ಯೆ, ನಿಮಗೆಲ್ಲ ಗೊತ್ತಿರ್ತದೆ. ಅಧಿಕ ಪ್ರಸಂಗಿ ಅಂತ ಒಬ್ಬ ಗೊತ್ತಿರ್ತದೆ. ಆ ಅಧಿಕ ಪ್ರಸಂಗಿ ಏನ್ ಮಾಡ್ಬೇಕು ಅಂದ್ರೆ ಆ ಅಷ್ಟಾವಧಾನೆ ಮೈಂಡನ್ನು ಡೈವರ್ಟ್ ಮಾಡ್ಬೇಕು. ಅವನಿಗೆ ಓ ಇದು ನನಗೆ ಜ್ಞಾಪಕ ಆಗ್ತಾ ಇಲ್ಲ ಅನ್ಬೇಕು, ಅವಾಗ ಅವನು ಟೀಕಿಸ್ಬೇಕು ಎದ್ದು. ಈ ಉದ್ದೇಶದಿಂದ ಇರ್ತಾನೆ. ಅವನ್ನ ನಮ್ಮಂಥವ್ರನ್ನ ಕರ್ಕೊಂಡು ಹೋಗಿರ್ತಾನೆ. ಇಡೀ ಅಷ್ಟಾವಧಾನಕ್ಕೆ ಸಂಬಂಧ ಇಲ್ದಕ್ಕಂಥ ಪ್ರಶ್ನೆ ಕೇಳಿ ಅವ್ರನ್ನ ದಿಕ್ಕು ತಪ್ಪಿಸ್ಬೇಕು. ಅವನು ಅಧಿಕ ಪ್ರಸಂಗಿ. ಅವ್ರು ಎಲ್ಲವನ್ನ ಹೇಳಿದ್ರೆ 3 3 8, ಅದು ಶತಾವಧಾನ ಇದೆ. ಗಣೇಶ್ವರನ ನೋಡಿದ್ರೆ 100 ಸಾರಿ 100 ಜನ 3 3 ದಿವಸ ನಡೀತೆ. ನಿಮ್ಮ ಕಡೆ ನಡೀತದೆ, ನಮ್ಮ ಕಡೆ ಗೊತ್ತೇ ಇಲ್ಲ. 100 ಜನ ಕೂತ್ಕೊಂಡು 100 ಪ್ರಶ್ನೆಗಳ ಕೇಳ್ತಾರೆ. 3-4 ದಿವಸ ನಡೀತದೆ. 4ನೇ ದಿವಸ ನಿರ್ಣಯಕ್ಕೆ ಬರ್ತಾರೆ. 4ನೇ ದಿವಸ ಅವ್ರು ಮೊದಲನೇ ದಿವಸ ಯಾರು ಯಾವ ಪ್ರಶ್ನೆ ಕೇಳಿದ್ದು ಅದಕ್ಕೆ ಉತ್ತರ ಹೇಳ್ತಾರಂತೆ. ನಮ್ಗೆ ಇವತ್ತು ಯಾವನ ಹೆಸರು ಕೇಳಿದ್ದು ಬೇಗ ಹೇಳಕ್ ಬರಲ್ಲ ನಮ್ಗೆ. ಅಂಥದ್ದು ಅಷ್ಟಾವಧಾನ ಅದಿನ್ನು ಕಬ್ಬಿನಾಲೆ ವಸಂತ ಭಾರದ್ವಾಜ್ ಮಾಡ್ತಿದ್ರು. ಅಧಿಕ ಪ್ರಸಂಗಿ ಅಂತ ಅವ್ರು ಒಳ್ಳೆ ಚಂಪು ಕಾವ್ಯದಲ್ಲಿ ಒಂದು ಹೇಳಿ, ಕುಮಾರವ್ಯಾಸ ಭಾರತನ 12ನೇ ಅಧ್ಯಾಯದಲ್ಲಿ ಏನಿದೆ ಹೇಳಿ, ಗರುಡ ಪುರಾಣದಲ್ಲಿ 3ನೇ ಅಧ್ಯಾಯ, ಹೀಗೆಲ್ಲ ಕೇಳಿದಾಗ ಅವರು ಟಕ್ ಟಕ ಅಂತ ಹೇಳ್ತಾರೆ. ಅದರಲ್ಲಿ ಒಬ್ಬ ಬೇಕು ಅಂತ ಅವ್ರು ಡೈವರ್ಟ್ ಮಾಡೋಕೆ ನಮ್ಮಂಥವ್ರು ಕರ್ಕೊಂಡು ಹೋಗಿರ್ತಾರೆ. ಅವನು ಅಧಿಕ ಪ್ರಸಂಗಿ, ಅವನು ಸಂಬಂಧ ಇಲ್ಲದ ಪ್ರಶ್ನೆ ಕೇಳಬೇಕು. ಹಾಗೆ ಕೇಳ್ತಾ ಕೇಳ್ತಾ ಹೇಳಿದಂತೆ ಭಗವಂತನ ನಾಮಸ್ಮರಣೆಗೆ ಸಿಗುವಂಥ ಶಬ್ದಗಳು ಎಲ್ಲವ ಶಬ್ದಗಳಿಂದಲೂ ಭಗವಂತನ ನಾಮಸ್ಮರಣೆ ಮಾಡ್ಬೋದು. ಅದು ಯಾವುದೇ ಶಬ್ದ ಇರಲಿ ಅದರಲ್ಲಿ ಭಗವಂತನ ಸ್ಮರಣೆ ಇದೆ ಅಂತ ಹೇಳಿದ್ರು ಅಷ್ಟಾವಧಾನಿಗಳು. ಅಧಿಕ ಪ್ರಸಂಗಿ ಕೇಳಿದಂತೆ, ಹೌದಾ, ಹಾಗಾದ್ರೆ ಇಡ್ಲಿ, ವಡ, ಚಟ್ನಿ, ಸಾಂಬಾರ್ ಈ 4 ಶಬ್ದಗಳನ್ನು ಬಳಸಿ ನೀವು ದೇವರ ಸ್ತುತಿ ಮಾಡ್ತೀರಾ? ಮಾಡ್ತೇನೆ, ನಿಮ್ಮ ರೌಂಡ್ ಬಂದಾಗ ಮಾಡ್ತೇನೆ. ನೋಡಿ, ಇಡ್ಲಿ, ವಡ, ಚಟ್ನಿ, ಸಾಂಬಾರನ್ನ ಬಳಸ್ಕೊಂಡು ಹೇಗೆ ನಾವು ದೇವರ ಸ್ಮರಣೆ ಮಾಡಬಹುದು? ಅವರು ಸರಳಿ ಬಂದಾಗ ಹೇಳಿದ್ರಂತೆ, ನೀವಲ್ವಾ ಕೇಳಿದ್ದು ಇಡ್ಲಿ, ವಡೆ, ಚಟ್ನಿ, ಸಾಂಬಾರಿಂದ ದೇವರ ಸ್ತುತಿ ಮಾಡ್ಬೇಕಾ? ಓಕೆ ತಗೊಳ್ಳಿ. ಹೇ ಸಾಂಬರುದ್ರ, ಚಟಿ ಚಟಿಲಿನ ನಿಟಿಲ ನೇತ್ರ, ನೀ ಎಲ್ಲೆಲ್ಲೂ ಇರು ವಡೆ, ನಾ ಕಾಲನ್ನ ಎಲ್ಲಿ ಇಡ್ಲಿ, ಇಡ್ಲಿ, ವಡ, ಸಾಂಬಾರ್.
ನೋಡಿ ಎಂತೆಂಥ ವಿಷಯಗಳಿದೆ ಕನ್ನಡದಲ್ಲಿ. ನಾವು ಮಕ್ಕಳ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹಾಕ್ತೀವಿ, ಮಕ್ಕಳಿಗೆ ಶಾಲೆಯ ಪುಸ್ತಕ ಬಿಟ್ಟು ಇನ್ನೊಂದು ಓದಕ್ಕೆ ಬಿಡಲ್ಲ. ಈ ವಿಷಯಕ್ಕೆ ನಾವು ಮಹಾಮನಿ ಪುಣ್ಯವಂತರು. ನಮಗೆ ಓದು ಅಂತ ಹೇಳುವಂಥ ತಂದೆ ತಾಯಿಗಳೇ ಇರಲಿಲ್ಲ. ನಮ್ಮ ತಂದೆಯಂತೂ ಸ್ಕೂಲ್ ಟೀಚರು. ಅವ್ರು ಎಷ್ಟು ಬೇಜಾರಾಗಿ ಮನೆಗೆ ಬರ್ತಿದ್ರು ಅಂದರೆ, ನಿಮ್ಮ ಪ್ರಾಣೇಶ ಸ್ಕೂಲಿಗೆ ಬಂದಿಲ್ಲ ಇವತ್ತು ಅಂದ್ರೆ, ಏನೋ ಈ ಕಡೆ ಹೋದ್ನಪ್ಪ, ನಾ ಬಂದಿರ್ಬೋದು ಅಂತ ತಿಳ್ಕೊಂಡಿದ್ದೆ ಅಂತಿದ್ರು ಅವ್ರು. ಅವ್ರು ಹೇಳಿ ಆ ದಿಕ್ಕಿಗೆ ನಾವು ಬೇರೆ ಕಡೆ ಹೋಗ್ಬಿಡ್ತೀವಿ. ಆಮೇಲೆ ಈ ಸಾಹಿತ್ಯ, ಸಂಸ್ಕೃತಿ, ಹರಿಕತೆ, ಕೀರ್ತನೆಗಳು ಇವನ್ನೆಲ್ಲ ಗಂಗಾವತಿಲಿ ಬನ್ನಂಜೆ ಅಂಥವ್ರು, ಕೇಶವದಾಸ್ ಅಂತವ್ರು, ಅಚ್ಯುತದಾಸರಂಥವ್ರು, ಶಿವಮೊಗ್ಗ ಶ್ರೀನಿವಾಸ ದಾಸರಂಥವ್ರು ಬಂದಾಗ ಕೇಳ್ಕೊಂಡು ಇವತ್ತು ಇದೇ ಒಂದು ಉದ್ಯೋಗ ಆಯಿತು. ನಾನು ಮತ್ತು ನನ್ನ ಸ್ನೇಹಿತರು ಸೇರಿ 11 ಜನ ಇವತ್ತು ಈ ಥರ ಮಾತಾಡೇ ನಾವು ಜೀವನ ಮಾಡ್ತೀವಿ. ಇದಕ್ಕೆ ಕಾರಣ ಬನ್ನಂಜೆ ಅಂತ ಮಹನೀಯರು ಬರೆದಂಥ ಪುಸ್ತಕಗಳಿರ್ಬೋದು, ಅವರ ಜ್ಞಾನ ಇರ್ಬೋದು. ಅದಕ್ಕೆ ಯಾಕೆ ಓದಿ ಓದಿ ಅಂತ ಹೇಳ್ತಾರೆ ಅಂದರೆ, ಓದೋದ್ರಿಗೆ ಅವರಿಗೆ ನಾವು ಋಣವನ್ನು ಸಲ್ಲಿಸೋದ್ರ ಮೂಲಕ ಅವರ ಓದು, ಅವರ ಹೆಸರು, ಅವರು ನಡೆದು ಬಂದ ದಾರಿ ನಮ್ಮ ನೆನಪಿನಲ್ಲಿ ಉಳಿತು ಅಂದರೆ ಅದರಿಂದ ನಾವು ಸುಧಾರಣೆ ಆಗ್ತೀವಿ. ಇದನ್ನು ನಾನು ಬನ್ನಂಜೆ ಅವರೆಲ್ಲ ಕೃತಿಗಳನ್ನ ಓದಿದಾಗ ಅವರು ಎಲ್ಲವನ್ನೂ ಮಾಡಿದ್ರು, ಏನು ಕೇಳಿದ್ರು ಅದಕ್ಕೆ ಉತ್ತರ ಕೊಡ್ತಿದ್ರು. ಹೌದಾ? ಅವ್ರ ಕೃತಿಗಳನ್ನ ಓದಿ ನನಗೆ ಅನಿಸ್ತದೆ, ಆಲ್ರೌಂಡರು ಒಬ್ಬರು ಇಷ್ಟು ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮದ ಒಂದು ಬೀಜವನ್ನು ಈ ನಾಡಿನಲ್ಲಿ ಬಿತ್ತಿ ಹೋದರು. ಅದು ಇವತ್ತು ಮರವಾಗಿದೆ. ಇದು ಕೇವಲ ಉಡುಪಿ, ಮಂಗಳೂರು ಈ ಭಾಗದ ಜಿಲ್ಲೆಗೆ ಸೀಮಿತ ಆಗಬಾರ್ದು. ನಾವು ನಿಮಗೆಲ್ಲ ವಿನಂತಿ ಮಾಡ್ಕೊಳ್ತೀವಿ, ಎಣಕ್ಕೂ ಕೇಳ್ತೀವಿ, ಆ ಕಡೆ ಬನ್ನಿ, ಸ್ವಲ್ಪ ಶ್ರಮ ಹಾಕಿ ಎಲ್ಲ ಕಡೆ ಅಡ್ಡಾಡೋಣ. ಇಂಥ ಒಬ್ಬ ಮಹನೀಯರಿದ್ದರೂ ಅವ್ರ ಪುಸ್ತಕಗಳು ಹೀಗಿದೆ ಅನ್ನೋ ಅಭಿರುಚಿಯನ್ನು ಜನರಿಗೆ ತಲುಪಿಸೋಣ. ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ, ಬೆಂಬಲ ನಿಮಗಿದೆ ಅಂತ ಹೇಳ್ತಾ, ಉಡುಪಿ ಅಂತ ಕಾರ್ಯಕ್ರಮಗಳು ಎಲ್ಲ ಊರುಗಳಲ್ಲಿ ನಡೀಲಿ ಅಂತ ಆಶಿಸ್ತಾ, ನನ್ನ ಮಾತುಗಳನ್ನು ಇದುವರೆಗೂ ಕೇಳಿದ್ದಕ್ಕಲ್ಲ ಸಹಿಸಿಕೊಂಡದ್ದಕ್ಕೆ ವಂದಿಸಿ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.